ಇಲ್ಲ, ಸಿಕ್ಕಿಲ್ಲ ಅಣ್ಣ, ಸಿಕ್ಲಿಲ್ಲ.
ಇಲ್ಲ. ನೋಡಿ ನೋಡಿ, ಯಾವ್ದಾದ್ರೆ
ಯಾವ ಆಯ್ಕಿಲ್ಲ ಅಣ್ಣ, ರೈಟು ನಮ್ಗೆ ಅಡ್ಜಸ್ಟ್ ಆಗೋದಿಲ್ಲ.
ಬನ್ನಿ ನೋಡುವ.
ಇಲ್ಲ, ನಮಗೆ ರೈಟ್ ಅಡ್ಜಸ್ಟ್ ಆಗೋದಿಲ್ಲ. ನೋಡ ಕಡೆ ಒಳ್ಳೆ ವಾತ, ಒಂದು 50 kg ಬರ್ತದೆ.
ಬನ್ನಿ ಬನ್ನಿ ನೋಡುವ. ಇಲ್ಲ.
ಏನು ಒಳ್ಳೆ ಮಾಂಸ ಕಂಡ ಅದ್ರತದೆ ನೋಡಿ, ಹಂಗದೆ ಒಳ್ಳೆ ಮಿಠಾಯಿ ಮಿಠಾಯಿ ಇದ್ದಂಗೆ. ಬರ ಹಾಂ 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 ನೋಡಿದ್ರೆ ನಾಟಿ ವಾತ ಸೂಪರ್ ಡೂಪರ್. ಹಿಂಗಿದ್ದಾವೆ ಮರಿಗಳು, ನಾಟಿ ಮರಿಗಳು, ನಾಟಿ ವಾತ ಹಿಂಗಿದಾವೆ ನೋಡಿ. ಏನೋ ಸಮಾಚಾರ ನೋಡಿ. ನೀವು ಇದ್ದಾನಲ್ಲ ಇವನು ಯಾವಾಗಲೂ ಕೋಪ, ಯಾವಾಗಲೂ ಕೋಪ. ಹಾಂ, ನೋಡಿದ್ರಲ್ವ, ಸೂಪರ್ ಡೂಪರ್ ಮರಿಗಳು ಹಬ್ಬಕ್ಕೆ ತಂದಿರೋ ಪಕ್ಷಕ್ಕೆ ಎಲ್ಲ ಆಯುಧ ಪೂಜೆಗೆ ಮಾಡ್ಕೊಂಡು ತಿನ್ನೋದಕ್ಕೆ ಅದ್ಭುತವಾದ ಮರಿಗಳು. ಸ್ವಲ್ಪ ರೈಟ್ ಜಾಸ್ತಿ ಆದರೂ ಪಕ್ಕ ನಾಟಿ ಮರಿಗಳು ಚೆನ್ನಾಗಿರ್ತವೆ. ಎಲ್ಲರೂ ಒಳ್ಳೇದಾಗಲಿ. ವಿಜಯದಶಮಿ ಹಬ್ಬ ಹಾಗೂ ಆಯುಧ ಪೂಜೆ ಸಮಯದಲ್ಲಿ ಎಲ್ಲರಿಗೂ ಒಳ್ಳೇದಾಗಲಿ, ತಾಯಿ ಚಾಮುಂಡೇಶ್ವರಿ ಒಳ್ಳೇದು ಮಾಡಲಿ ಅಂತ ನಾನು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀನಿ. ಎಲ್ರಿಗೂ ನಮಸ್ಕಾರ. ಇಂತಿ ನಿಮ್ಮ ಪ್ರೀತಿಯ ಮೈಸೂರು ಸಿಂಧ. ಹಾಂ, ನೋಡಿದ್ರಲ್ವ, ಸೂಪರ್ ಡೂಪರ್ ಮರಿಗಳು ಹಬ್ಬಕ್ಕೆ ತಂದಿರೋ ಪಕ್ಷಕ್ಕೆ ಎಲ್ಲ ಆಯುಧ ಪೂಜೆಗೆ ಮಾಡ್ಕೊಂಡು ತಿನ್ನೋದಕ್ಕೆ ಅದ್ಭುತವಾದ ಮರಿಗಳು. ಸ್ವಲ್ಪ ರೈಟ್ ಜಾಸ್ತಿ ಆದರೂ ಪಕ್ಕ ನಾಟಿ ಮರಿಗಳು ಚೆನ್ನಾಗಿರ್ತವೆ. ಎಲ್ಲರೂ ಒಳ್ಳೇದಾಗಲಿ. ವಿಜಯದಶಮಿ ಹಬ್ಬ ಹಾಗೂ ಆಯುಧ ಪೂಜೆ ಸಮಯದಲ್ಲಿ ಎಲ್ಲರಿಗೂ ಒಳ್ಳೇದಾಗಲಿ, ತಾಯಿ ಚಾಮುಂಡೇಶ್ವರಿ ಒಳ್ಳೇದು ಮಾಡಲಿ ಅಂತ ನಾನು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀನಿ. ಎಲ್ರಿಗೂ ನಮಸ್ಕಾರ. ಇಂತಿ ನಿಮ್ಮ ಪ್ರೀತಿಯ ಮೈಸೂರು ಸಿಂಧ. ನಾಟಿ ವಾತ ಹಿಂಗಿದಾವೆ ನೋಡಿ. ಏನೋ ಸಮಾಚಾರ ನೋಡಿ. ನೀವು ಇದ್ದಾನಲ್ಲ ಇವನು ಯಾವಾಗಲೂ ಕೋಪ, ಯಾವಾಗಲೂ ಕೋಪ.